ಹಾಯ್ ಫ್ರೆಂಡ್ಸ್, ನಾನಿವತ್ತು ರೋಸ್ಟ್ ಮಾಡಕ್ ಹೊಂಟೀನಿ ರಕ್ಷಕ್ ಬುಲೆಟ್ ಮೇಲೆ. ಯಾರನ್ನ ರೋಸ್ಟ್ ಮಾಡಲಿ ಯಾರನ್ನ ರೋಸ್ಟ್ ಮಾಡಲಿ ಅಂತಂದೇಳಿ ಯೂಟ್ಯೂಬ್ ಒಳಗೆ ಇನ್ಸ್ಟಾಗ್ರಾಮ್ ಒಳಗೆ ಫುಲ್ ಸರ್ಚ್ ಮಾಡಕತ್ತಿದ್ದೆ. ಸೊ ಮತ್ತೆ ನಮ್ಮ ಮನೆ ದೇವರು Trending ಒಳಗಿರೋದು ನಾನು ನೋಡಿದೆ. ಇನ್ಯಾಕೆ ತಡ ಮಾಡೋಣ ಫ್ರೆಂಡ್ಸ್, ಬರ್ರಿ ಕರ್ಪೂರ ಉದ್ನಿ ಕಡೆ ಹಚ್ಚಿ ವಿಡಿಯೋ ಚಾಲೂ ಮಾಡೋಣ ಬರ್ರಿ. ಬ್ರೋ, ನಿಮಗೆ ಬ್ರೂಸ್ಲಿ ಬೆಸ್ಟ್ ಅಥವಾ ರಕ್ಷಕ್ ಬೆಸ್ಟ್ ಅಂದ್ರೆ ನಾನು ರಕ್ಷಕ್ ಬೆಸ್ಟ್ ಅಂತೀನಿ ಬ್ರೋ. ಯಾಕಂದ್ರೆ ಪುಂಗು ಅಂದ್ರೆ ಅವನು ತಲಿ ದೆಂಗ್ತಂ ಬ್ರೋ. ಇನ್ನು ಲಾಲಿಪಾಪ್ ಚೀಪ್ ವಾಯ್ಸ್ನ ಸಿಕ್ಸ್ ಪ್ಯಾಕ್ ಮಾಡ್ಯಾಂ ಬ್ರೋ.
ನಾನು ಹದಿನಾರು ವಯಸ್ಸಲ್ಲೇ ಸಿಕ್ಸ್ ಪ್ಯಾಕ್ ಮಾಡಿದೆ.
ಶಾಲೆಗೆ ಹೋಗ್ಲಾರ್ದನ ಫುಲ್ ಇಂಟ್ರ್ ಕೊಟ್ಕಂತ ಅದ ಬ್ರೋ ಅವನು. ಬ್ರೋ ನೀನ್ ಹೋಗಿ ಹೋಗಿ ಅವನಿಗೆ ಬೆಸ್ಟ್ ಅಂತೀಯಲ್ಲ ಬ್ರೋ ಅಂತ ಕೇಳ್ಬೋದು ಬ್ರೋ, ಯಾಕಂದ್ರೆ ಅವ್ನ್ ಖಾಲಿ ಬ್ರೋ. ಅದಕ್ಕ
ಚಿಕ್ಕ ಮತ್ ಚಿಕ್ಕ ವಯಸ್ಸಲ್ಲಿ ಸಿಕ್ಸ್ ಪ್ಯಾಕ್ ಮಾಡಿದೆ. ಇವಾಗ ಎಲ್ಲರೂ ಹೇಳ್ತಾರೆ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಅಂತ.
ಅಣ್ಣ ಹೇಳದ್ ನೋಡಿದ್ನಂದ್ರ ನನ್ಗೆ ಸಿಕ್ಸ್ ಪ್ಯಾಕ್ ಅಂದ್ರ ಗೊತ್ತಿಲ್ಲ, ಈಗ ಹೇಳಿದ ಮೇಲೆ ಗೊತ್ತಾಗೈತೆ ಎಲ್ಲರಿಗೂ ಸಿಕ್ಸ್ ಪ್ಯಾಕ್ ಅಂತಂದೇಳಿ. ಅದು ಇಲ್ಲೇ ಹೊಟ್ಟಿ ಮೇಲೆ ಇಂತಲ್ಲಿ ಬರ್ತಾವ ಅಂತಂದೇಳಿ ಗೊತ್ತಾಗೈತೆ ಅದು.
ರಕ್ಷಕ್ ಅವರು ಹತ್ತು ಡೈಲಾಗ್ ಅನ್ನ ಹೊಡೆದು Karnataka ವನ್ನ ಕೊಂಡ್ಕೊಂತೀನಿ ಅಂತ ಹೇಳ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಒಂದು ಡೈಲಾಗ್ ಕೂಡ ಬರಲಿಲ್ಲ, ಯಾಕೆ?
ಡೈಲಾಗ್ ಹೊಡೆದ್ರಲ್ಲ ನಮ್ ಬರೋದವು.
ಟೆಲಿಕಾಸ್ಟ್ ಆಗಿಲ್ಲ ಅಂದ್ರೆ ಅದು ನನ್ನ ತಪ್ಪಲ್ಲ. ಏಳು ಡೈಲಾಗ್ ಹೊಡೆದೀನಿ ಪ್ರಥಮ ಅಣ್ಣ ಬಂದಾಗ, ಟೆಲಿಕಾಸ್ಟ್ ಮಾಡಿರೋದು ಎರಡು, ಇನ್ ಮಿಕ್ಕಿದ್ದು ಐದು ಡೈಲಾಗ್ ಎಲ್ಲೋಯ್ತು.
ಹ್ಮ್
ಉಂಡೋಯ್ತು ಉಂಡು.
ಹ್ಮ್ ಹ್ಮ್.
ಹ್ಮ್.
ನೀನೆಲ್ಲಿ ಸ್ವಂತ ಡೈಲಾಗ್ ಹೊಡ್ದಿ ಅಯ್ಯಪ್ಪ? ಹಾ, ಮೂವಿ ಒಳಗಿರೋ ಡೈಲಾಗ್ನ ಅಲ್ಲಿ ಬಿಗ್ ಬಾಸ್ ಮನೆ ಹೊಡೆದಿ, ಅದು ಸ್ವಂತ ಡೈಲಾಗ. ಅದರಿಂದ ನೀನು Karnataka ನ ಕೊಂಡ್ಕೊಳ್ತೀಯ? ಒಂದ್ ಕೆಲಸ ಮಾಡು, ಸುಮ್ನೆ ಹೋಗಿ.
ಊಟ ಮಾಡಿ ಮಲಿಕೋ.
ಫೇಸ್ಬುಕ್ ನಾನು ಯೂಸ್ ಮಾಡ್ತಾ ಇದ್ದೆ.
ಹಾ,
ಹದಿಮೂರು ವಯಸ್ಸು ನನಗೆ ಅವಾಗ. ನನಗೆ ಮೊಬೈಲ್ ಅಂದ್ರೆ ಅವಾಗ ಇನ್ನೂ ಏನೂ ಗೊತ್ತಿಲ್ಲ, ಫೇಸ್ಬುಕ್ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಮೊಬೈಲ್ ಅಂದ್ರೆ ಗೊತ್ತಿಲ್ಲ, ಫೇಸ್ಬುಕ್ ಅಂದ್ರೂ ಗೊತ್ತಿಲ್ಲ, ಆದ್ರೂ ಫೇಸ್ಬುಕ್ ಯೂಸ್ ಮಾಡ್ತಾನೆ, ಅದು ಹೆಂಗೋ?
ಫೇಸ್ಬುಕ್ ನಾನು ಯೂಸ್ ಮಾಡ್ತಾ ಇದ್ದೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಮಿಸ್ ಆಗಿ ನಾನು ಅಂದ್ರೆ ಚಿಕ್ಕ ವಯಸ್ಸಿಂದ ಪಟ್ಟ ಅಭಿಮಾನಿ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಒಂದು ಟೂ ತೌಸಂಡ್ ಟೆನ್ ಏನೋ ಒಂದು ಆಗಿತ್ತು ಒಂದು ವಿಷಯ.
ಯಾವಾಗಣ?
ಒಂದು ಟೂ ತೌಸಂಡ್ ಟೆನ್ ಏನೋ ಒಂದು ಆಗಿತ್ತು ಒಂದು ವಿಷಯ. ಅವಾಗ ನಾನು ಎರಡು ದಿವಸ ಊಟನೇ ಬಿಟ್ಬಿಟ್ಟಿದ್ದೆ ಅವ್ರಿಗೋಸ್ಕರ.
ಎಷ್ಟು ದಿನ ಬಿಟ್ಟಿದ್ದಣ್ಣ ಊಟನ?
ಅವಾಗ ನಾನು ಎರಡು ದಿವಸ ಊಟನೇ ಬಿಟ್ಬಿಟ್ಟಿದ್ದೆ ಅವ್ರಿಗೋಸ್ಕರ.
ಅಣ್ಣ ನೀನು ಹುಟ್ಟಿದ ವರ್ಷ ಆದಣ? ಅಣ್ಣ ನೀನಣ್ಣ ಪಕ್ಕ ಅಭಿಮಾನಿ ಅಂದ್ರೆ ನೀನಣ್ಣ ಪಕ್ಕ ಅಭಿಮಾನಿ. ಇನ್ನು ಒಂದ್ ವರ್ಷದ ಕೂಸಿದ್ದಾಗ್ಲೇ ನಿನಗೆಲ್ಲ ಗೊತ್ತಾಗೈತಿ. ಯಾವಾಗ್ಲೇ ನೀನ್ ಎರಡು ದಿನ ಊಟ ಬಿಟ್ಟಿ ಅಣ್ಣ ನೀನು ನೀನು ನೆಕ್ಸ್ಟ್ ಲೆವೆಲ್ನ ಪುಂಗ್ತಿ ಅಣ್ಣ, ನೀನು ನೆಕ್ಸ್ಟ್ ಲೆವೆಲ್ನ ಪುಂಗ್ತಿ ಅಣ್ಣ.
Hands up to you sir.
ನಿಮ್ ತರ ಯಾರು ಪುಂಗಲ್ಲ ಸಾರ್.
ನೋಡಿ ಎಲ್ಲೋ ಒಂದ್ ಕಡೆ ನನ್ನ ನೋಡಿ ಅದನ್ನ ಅನ್ಕೊಂಡಿರ್ತಾರೆ ರಕ್ಷಕ್ ತುಂಬಾ ಕೋಪಿಷ್ಟ ಮಾತಾಡ್ತಾನೆ ಅಂತ.
ಯಾರಂದ್ರು ಬ್ರೋ ನಿನಗೆ ಕೋಪಿಷ್ಟ ಅಂತಂದೇಳಿ? ನೀನ್ ಯಾ ಆಂಗಲ್ ಒಳಗ ಕೋಪಿಷ್ಟ ಬ್ರೋ ನೀನು? ಒಂಥರ Comedy ಪೀಸ್ ಬ್ರೋ ನೀನು.
ಆ ಅವನಿಷ್ಟು ಜಾಲಿ ಮನುಷ್ಯ, ಅವನಿಷ್ಟು ಹ್ಯಾಪಿ ಬಾಯ್, ಅವನಿಷ್ಟು ಫ್ಯಾಮಿಲಿ ಬಾಯ್, ಅದು ಬಿಗ್ ಬಾಸ್ ಮನೆ ಒಡೆ ತಿಳಿಸ್ಕೊಡ್ತು.
ನೀನೇನ್ ನೂರ್ ದಿನ ಇದ್ದೆ ಬ್ರೋ ನಿನ್ ಬಗ್ಗೆ ತಿಳ್ಕನಕ? ಇದ್ದದ್ದು ಒಂದು ತಿಂಗಳು, ಆ ತಿಂಗಳಾಗ ನೀನ್ ಯಾರಂತಂದೇಳಿ ಜನರಿಗೆ ಗೊತ್ತಾ ಇಲ್ಲ. ನಿನ್ ಬಗ್ಗೆ ತಿಳ್ಕನಕ ಅಂತಂದೇಳಿ ಹೋದ್ನಿ ಅಂದ್ರ ನೀನ್ ಆ ಮನೆ ಒಳಗ ಇದ್ದಿಲ್ಲ, ಎಲಿಮಿನೇಟ್ ಆಗ್ಬಿಟ್ಟಿದ್ ಬ್ರೋ, ಅಲ್ಲೇ ಹೋಗ್ಬಿಟ್ಟಿದ್ ಮನೆಗೆ.
ನಮ್ಮ ಚಿಕ್ಕಪ್ಪ ಬರ್ಲಿ, ದೊಡ್ಡಪ್ಪ ಬರ್ಲಿ, it's right right, wrong wrong. ನನ್ನ ನಮ್ಮ ನನ್ನ ಹತ್ರನೂ ಬಂದು ಕೇಳ್ತಾರೆ. ಇವತ್ತು ನಾನು ತುಂಬಾ ಚಿಕ್ಕವನಾಗಿದ್ರು, ರಕ್ಷಕ್ ಹಿಂಗ್ ಮಾಡ್ತಾ ಇದೀವಿ, ಹಿಂಗ್ ಮಾಡ್ಬೋದಾ, ಇಲ್ಲ ಹಿಂಗ್ ಮಾಡ್ಬಾರ್ದು ಅಂತ ನನ್ನ ಹತ್ರನೂ ಬಂದು ಕೇಳ್ತಾರೆ.
ಅಣ್ಣ ಪುಂಗಣ.
ತುಂಬಾ ಮೊಬೈಲ್ ಯೂಸ್ ಮಾಡ್ತೀರಾ ಜನರಲ್ ಆಗಿ?
ಸಿಕ್ಕಾಪಟ್ಟೆ ಯೂಸ್ ಮಾಡ್ತೀನಿ.
ಓಕೆ.
ನೈಟ್ ಒಂದು ಗಂಟೆ ಎರಡು ಗಂಟೆಗೂ ಕಾಲ್ ಬರುತ್ತೆ ನನಗೆ, ಮಾತಾಡ್ತಾ ಇರ್ತೀನಿ.
ಅಣ್ಣ ಇನ್ನು ಜೋರ ಪುಂಗಣ.
ನನ್ನ ಫ್ಯಾಮಿಲಿ ಎಷ್ಟೇ ಜನ ಇದ್ರು, ನಾನು ಯಾವುದೇ ಫಂಕ್ಷನ್ ಕೂಡ ಮಾಡಿದ್ರು, ಎರಡ್ ಸಾವಿರ ಜನ ಅಂತ ಹೇಳಿದ್ರೆ ಇನ್ನ ಇನ್ನೂರು ಜನ ತಿನ್ನೋಷ್ಟು ಊಟ ಮಾಡಿಸುತ್ತೆ ನಾನು ಎಕ್ಸ್ಟ್ರಾ. ಯಾವತ್ತಿಗೂ ಹಂಗೆ ನಾನು. ಎಲ್ಲರೂ ನನ್ನ ಕ್ಯಾಪ್ಟನ್ಶಿಪ್ ಅಲ್ಲಿ ಯಾರಿಗೆಲ್ಲ ಏನೇನು ಹೇಳಿದ್ದೆ ಕೆಲಸಗಳು ಅವರೆಲ್ಲ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ರು, ಚೆನ್ನಾಗಿ ಮಾಡ್ತಿದ್ರು. ನಾನು ಸುಮ್ಮನೆ ಒಂದು ಕೂಗಾಗ್ತಿದ್ದೆ, ಆಯ್ತಾ ಅಂತ, ಆಗಿದೆ ನೋಡ್ಕೊಬೋದು ಅಂತ ಹೇಳೋರು.
ಅಣ್ಣ ನೀನು ಬೇರೆ ಲೆವೆಲ್ನ ಪುಂಗ್ತಿ ಅಣ್ಣ, ನೀನು ಬೇರೆ ಲೆವೆಲ್ನ ಪುಂಗ್ತಿ ಅಣ್ಣ, ನೀನು ಪುಂಗ ಅಂದ್ರೆ ದೆಂಗ್ತಿ ಅಣ್ಣ ನೀನು.
ಗುರು ಶಿಷ್ಯರು ಆದ್ಮೇಲೆ ತುಂಬಾ ಸ್ಕ್ರಿಪ್ಟ್ಸ್ ಕೇಳಿದೆ, ಎಲ್ಲ ಲವ್ ಸ್ಟೋರಿಗಳು ಅದು ಇದು ಬಂತು. ನನಗೆ ಬೇಕಾಗಿರೋದು ಮಾಸು, ಲಾಂಗ್ ಇಟ್ಕೊಂಡು ಆಚೆ ಬರ್ಬೇಕು ಅನ್ನೋದು.
ಅಣ್ಣ ಹೋಗೋಣ, ಯಾವ್ದಾರ ಒಂದು ಬಟ್ಟಿ ಶಾಪಿಗೆ ಹೋಗೋಣ, ಎಂಬತ್ತೈದು ತೊಂಬತ್ತು ನೂರು ಸೈಜ್ ಲಾಂಗ್ ಹಿಡ್ಕೊಂಡು ಹೊರಗೆ ಎಂಟ್ರಿ ಕೊಡೋಣ. ತಿರುಗ್ ದಿನ ನೂರು ಲಾಂಗ್ ಸೇಲ್ ಆಗ್ಬೇಕಣ, ಆ ರೇಂಜಿಗೆ ನೀನ್ ಎಂಟ್ರಿ ಕೊಡೋಣ ಲಾಂಗ್ ಹಿಡ್ಕೊಂಡು. ಈ ವಿಡಿಯೋದಲ್ಲಿ ಮಾಡಿರ್ತಕ್ಕಂಥ ರೋಸ್ಟ್ ಕೇವಲ ಕಾಲ್ಪನಿಕ ಮಾತ್ರ, ಯಾರು ಮನಸ್ಸಿಗೆ ತಗೊಳಕ್ ಹೋಗ್ಬೇಡ್ರಿ, ಅವರು ಕೂಡ ಮನಸ್ಸಿಗೆ ತಗೊಳಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಮತ್ತೆ ಸಿಗ್ತೀನಿ, ಬಾಯ್.
ಮತ್ತೆ ಸಿಗ್ತೀನಿ, ಟಾಟಾ, ಬಾಯ್ ಬಾಯ್.